ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಕೃಷ್ಣನ ಆರಂಭಿಕ ಬದುಕಿನ ಬಗ್ಗೆ ತಿಳಿದುಕೊಳ್ಳೋಣ. 28ನೆಯ ಶತಮಾನದಲ್ಲಿ ದ್ವಾಪರ ಯುಗದಲ್ಲಿ ಅರಸರು ಬಹುತೇಕ ದುಷ್ಟ ಕ್ಷತ್ರಿಯ ರಾಜನಾಗಿ ಜನ್ಮ ತಾಳಿದ್ದರು. ಅವರ ರಾಜ್ಯಭಾರದಲ್ಲಿ ಎಲ್ಲೆಲ್ಲೂ ಹಾಹಾಕಾರ ಇದ್ದಿತ್ತು. ನೋಡು ನೋಡುತ್ತಿದ್ದಂತೆಯೇ ಜನಸಾಮಾನ್ಯರ ಬದುಕು ದುರ್ಬಲವಾಗಿತ್ತು. ಸಾತ್ವಿಕರು ಅಂಗೈಯಲ್ಲಿ ಜೀವ ಹಿಡಿದುಕೊಂಡು ಬದುಕುತ್ತಿದ್ದರು. ಭಗವಂತನ ಉಪಾಸನೆ ಮಾಡುವುದು ಮತ್ತು ಧಾರ್ಮಿಕ ಕಾರ್ಯಗಳ ಮಾಡುವುದು ಬಹುತೇಕ ನಿಷೇಧ ಆಗಿತ್ತು. ಇಂತಹ ದುಷ್ಟ ಕಾರ್ಯಗಳಿಂದ ಭೂಭಾರ ಜಾಸ್ತಿಯಾಗಿತ್ತು. ಸಜ್ಜನರಿಗೆ ಬದುಕು ನಡೆಸುವುದು ಕಷ್ಟವಾಗಿತ್ತು. ಅಂದಿನ ಕಾಲಕ್ಕೆ ದೇವರು ಮತ್ತು ಯಜ್ಞ ಪೂಜೆ ಎಲ್ಲವೂ ಆಡಂಬರವಾಗಿ ಮಾಡಲಾಗಿತ್ತು. ದೇವರನ್ನು ನಿಂದಿಸುವುದು ಮತ್ತು ಆತನ ಬಗ್ಗೆ ವ್ಯಂಗ್ಯವಾಗಿ ನಡೆದುಕೊಳ್ಳುವ ರೀತಿಯ ಭೂದೇವಿಗೆ ಅಂತಹ ದುಷ್ಟರ ಬಗ್ಗೆ ಅಪಸನೆ ಬರುತ್ತಿತ್ತು. ಭೂದೇವಿ ಸಾಕ್ಷಾತ್ ಭಗವಂತನ ಪತ್ನಿಯೇ ಬ್ರಹ್ಮದೇವನ ಬಳಿ ತನಗೆ ಆಗುತ್ತಿರುವ ಸಂಕಟವನ್ನು ಹೇಳಿಕೊಂಡಳು. ನಂತರ ಗೋವಿನ ರೂಪ ತಾಳಿಕೊಂಡು ಬ್ರಹ್ಮದೇವರನ್ನು ಮುಂದೆ ಇಟ್ಟುಕೊಂಡು ಎಲ್ಲ ದೇವತೆಗಳ ಜೊತೆಯಲ್ಲಿ ಕರೆದುಕೊಂಡು ಸಾಕ್ಷಾತ್ ನಾರಾಯಣ ಬಳಿ ಬಂದಳು. ಬ್ರಹ್ಮದೇವ ನಾರಾಯಣನನ್ನು ಬಳಿ ಭೂಲೋಕದಲ್ಲಿ ಭಕ್ತರಿಗೆ ಹಾಗೂ ದೇವತೆಗಳಿಗೆ ಆಗುತ್ತಿರುವ ತೊಂದರೆಯನ್ನು ವಿವರಿಸುತ್ತಾರೆ. ಸಂಕಷ್ಟಗಳ ಮುಕ್ತಿಗಾಗಿ ಪ್ರಾರ್ಥನೆ ಮಾಡುತ್ತಾರೆ. ಬ್ರಹ್ಮದೇವರ ಪ್ರಾರ್ಥನೆಯನ್ನು ಆಲಿಸಿದ ಶ್ರೀಮದ್ ನಾರಾಯಣ ಬ್ರಹ್ಮದೇವರಿಗೆ ತಥಾಸ್ತು ಎಂದು ಹೇಳುತ್ತಾನೆ. ಭೂಲೋಕದಲ್ಲಿ ಭಕ್ತರ ಸಂಕಷ್ಟಗಳ ವಿವರಣೆಗಾಗಿ ಅವತರಿಸಿ ಬರುತ್ತೇನೆ ವಚನ ಎಂದು ನೀಡಿದನು. ಭಗವಂತನ ಮಾತು ಕೇಳಿ ಬ್ರಹ್ಮದೇವ ದೇವತೆಗಳು ಕುರಿತು ಶ್ರೀಮದ್ ನಾರಾಯಣನ ಅವತರಿಸಿ ಬರುತ್ತಾನೆ, ಸಹಾಯಕರಾಗಿ ಅವನ ಸೇವೆಗಾಗಿ ನೀವು ಯಾದವರ ಕುಲದಲ್ಲಿ ಜನಿಸಿರಿ ಎಂದು ಅಲ್ಲಿ ನೆರೆದಿದ್ದ ಎಲ್ಲರಿಗೂ ಸಮಾಧಾನ ಆಯಿತು. ಮಹಾಭಾರತ ಕೇವಲ ಪಾಂಡವರು ಮತ್ತು ಕೌರವರ ಮಧ್ಯೆ ನಡೆದ ಯುದ್ಧ ಆಗಿದೆ ಎಂದು ಸಾಮಾನ್ಯ ತಿಳುವಳಿಕೆ. ಭೂಮಿಗಾಗಿ ಅಥವಾ ರಾಜ್ಯದ ಅಧಿಕಾರ ಸಂಪಾದನೆಗಾಗಿ ನಡೆದ ಸಂಘರ್ಷ ಆಗಿದೆ ಎಂದು ಕೆಲವರು ಅಭಿಪ್ರಾಯಪಡುತ್ತಾರೆ. ಕೇವಲ ಇದಷ್ಟೇ ಮಹಾಭಾರತ ಗ್ರಂಥದಲ್ಲಿ ಉಲ್ಲೇಖ ಆಗಿಲ್ಲ. ಇದನ್ನು ಪೂರ್ಣ ಅಧ್ಯಯನ ಮಾಡಿದರೆ ದೃಷ್ಟಿಯಲ್ಲಿ ಇದು ಕೇವಲ ಕೌರವರ ಪಾಂಡವರ ಯುದ್ಧದ ಕಥೆಯಲ್ಲ ಎಂಬುದು ಸ್ಪಷ್ಟವಾಗಿ ತಿಳಿಯುತ್ತದೆ. ಅಷ್ಟೇ ಅಲ್ಲ, ಇದರಿಂದ ಬೇರೆಯಾಗಿ ಕೃಷ್ಣನ ಕಥೆ ತೆರೆದುಕೊಳ್ಳುತ್ತದೆ. ಕೃಷ್ಣ ಸಾರ್ವಭೌಮ ಸರ್ವೋತ್ತಮ ಪುರುಷ ಸಾರಿ ಸಾರಿ ಹೇಳುತ್ತದೆ. ಇದನ್ನೇ ಶ್ರೀಯುತ ವೇದವ್ಯಾಸ ಮಹರ್ಷಿಗಳು ಅಲ್ಲಲ್ಲಿ ಸ್ಪಷ್ಟವಾಗಿ ದಾಖಲೆ ಸಮೇತ ಉಲ್ಲೇಖಿಸಿದ್ದಾರೆ. ಇದರ ಜೊತೆಗೆ ಸಮರ್ಥನೆಯನ್ನು ಸಹ ಮಾಡುತ್ತಾರೆ. ಶ್ರೀಕೃಷ್ಣ ತಾನು ಅವತಾರ ಮಾಡಿದ ಕೂಡಲೇ ತಾನು ಎಲ್ಲರಂತೆ ಮಾನವ ಶಿಶು ಅಲ್ಲ ಎಂದು ತೋರಿಸಲು ತನ್ನ ದಿವ್ಯ ದರ್ಶನವನ್ನು ವಾಸುದೇವನಿಗೆ ನೀಡುತ್ತಾನೆ. ಅವತಾರದ ಉದ್ದೇಶ ಸಾಧನೆಯನ್ನು ಅವನಿಗೆ ತಿಳಿಸಿ ಮಗುವಿರುವಾಗ ತನ್ನನ್ನು ಅದಕ್ಕೆ ಅನುಕೂಲ ಆಗುವಂತೆ ನಂದಗೋಕುಲದಲ್ಲಿ ಬಿಟ್ಟು ಬರುತ್ತಾನೆ.
ಇಂತಹ ಶ್ರೀಕೃಷ್ಣ ಪರಮಾತ್ಮ ಇಡೀ ಸಮಾಜಕ್ಕೆ ಮತ್ತು ವಿಶ್ವಕ್ಕೆ ಹೃದಯವಂತಿಕೆ, ಪ್ರೀತಿ, ವಿಶ್ವಾಸಗಳ, ನಂಬಿಕೆಗಳ ಪ್ರತಿನಿಧಿಯಾಗಿದ್ದಾನೆ. ಶ್ರೀಕೃಷ್ಣ ದೇಶದ ಪಾಲಿಗೆ ಸಮಗ್ರ ಬದಲಾವಣೆಯನ್ನು, ಅಂದಿನ ರಾಜಕಾರಣಗಳಲ್ಲಿ ಹೊಸ ಸಂಕ್ರಾಂತಿಯನ್ನು ಪರ್ವತವನ್ನು ತೆರೆದ ಎಂದರೆ ತಪ್ಪಾಗಲಾರದು. ಪರಂಪರೆ ಮತ್ತು ಸಾಂಸ್ಕೃತಿಕ ಲೋಕದ ವಿನಾಶಕ ಆಡಂಬರದ ಶಕ್ತಿಗಳು ನಾಶ ಮಾಡಿದೆ. ಪ್ರಕೃತಿ ನಿಯಮದ ಸಂರಕ್ಷಣೆ ಯಶಸ್ವಿಯಾಗಿ ಮಾಡಿದನು. ಶ್ರೀಕೃಷ್ಣ ಧರ್ಮಕ್ಕೆ ಪುನರ್ ವ್ಯಾಖ್ಯಾನ ಮಾಡಿ ವೇದ ಅರ್ಥಗಳ ನೈಜತೆಯ ದರ್ಶನ ಮಾಡಿಸಿದನು. ಧರ್ಮ ಉಳಿಸಲು ಸುಳ್ಳನ್ನು ಹೇಳುವುದು ಸರಿ ಎಂದೇ ಪರಿಭಾವಿಸಿ ಧರ್ಮದ್ರೋಹಿಗಳಿಗೆ, ಸಮಾಜಘಾತಕರಿಗೆ ಮಣ್ಣು ಮುಕ್ಕಿಸಿದ. ಮುಂದಿನ ಸಮಾಜಕ್ಕೆ ಒಂದು ಮಾರ್ಗದರ್ಶನವಾಯಿತು. ಶ್ರೀಕೃಷ್ಣ ಪರಮಾತ್ಮ ಅಂದು ಮಹಿಳೆಯರಿಗಿದ್ದಾಗ ಎಲ್ಲ ಸಂಕೋಲೆಗಳನ್ನು ಬಿಡಿಸಿ ಮುಕ್ತನೆಯ ಹೊಸ ಅವತಾರ ನಿರ್ಮಿಸಿದನು. ಬ್ರಾಹ್ಮಣ ಸ್ತ್ರೀಯರೇ ಆಗಲಿ, ಗೊಲ್ಲರ ಸ್ತ್ರೀಯರೇ ಆಗಲಿ, ಯಾವ ಸ್ತ್ರೀಯರೇ ಇರಲಿ, ಎಲ್ಲರಿಗೂ ಕೃಷ್ಣನ ಅನುಗ್ರಹ ಮಾಡಿ ಸಂರಕ್ಷಿಸಿದನು. ವಿನಾಕಾರಣ ಕಾಲು ಕೆರೆದುಕೊಂಡು ತನ್ನ ಮೇಲೆ ಯುದ್ಧ ಮಾಡಿದ ಅಂದಿನ ಕಾಶ್ಮೀರದ ಮಹಾರಾಜನನ್ನು ಶ್ರೀಕೃಷ್ಣ ಸಂಹರಿಸಿದನು. ಆತನ ಮಗು ಇನ್ನೂ ಚಿಕ್ಕವನಿದ್ದರಿಂದ ರಾಜಪಟ್ಟ ಏಳಲು ಸೂಕ್ತ ವಯಸ್ಸು ಆಗಿರಲಿಲ್ಲ. ಅಂದಿನ ದಿನಮಾನದಲ್ಲಿ ಸ್ತ್ರೀಯರಿಗೆ ರಾಜಪಟ್ಟ ದೊರೆಯುತ್ತಿರಲಿಲ್ಲ. ಶ್ರೀಕೃಷ್ಣ ಪರಮಾತ್ಮ ಅದು ರೂಢಿಗತ ಆಗಿದೆ ಪದ್ಧತಿಯನ್ನು ಕಿತ್ತು ಹಾಕಿ ಕಾಶ್ಮೀರದ ಮಹಾರಾಜ ಪತ್ನಿಯನ್ನೇ ರಾಜ ಪಟ್ಟದಲ್ಲಿ ಕುಳ್ಳಿರಿಸಿ ಹೊಸ ಮನ್ವಂತರ ಇತಿಹಾಸ ಸೃಷ್ಟಿಸಿದ. ಇನ್ನು ಗೋಪಿಕಾ ಸ್ತ್ರೀಯರಿಗಂತೂ ಶ್ರೀಕೃಷ್ಣನ ಮೇಲೆ ಅಪಾರ ಭಕ್ತಿ ಗೌರವವಿತ್ತು ಎನ್ನುವುದು ಅವರ ನಡೆ ನುಡಿಗಳಿಂದ ತಿಳಿದುಕೊಳ್ಳಬಹುದು. ಕಂಸ ಸಂಹಾರ ಮಾಡಿ ಕೆಲವೇ ದಿವಸಗಳಲ್ಲಿ ಹಿಂತಿರುಗಿ ಬರುತ್ತೇನೆ ಎಂದು ಶ್ರೀಕೃಷ್ಣ ಪರಮಾತ್ಮ ಗೋಕುಲ ಬಿಟ್ಟು ತೆರಳಿದಾಗ ಅವರಿಗೆ ವಚನ ಕೊಟ್ಟಿದ್ದನು. ಕೃಷ್ಣ ಬದಲು ಉದ್ಧವ ಬಂದಾಗ ಸಾಕ್ಷಾತ್ ಕೃಷ್ಣನೇ ಬಂದು ಎಂದು ಗೋಪಿಕಾ ಸ್ತ್ರೀಯರು ಶ್ರೀಕೃಷ್ಣನ ಮೇಲೆ ಇದ್ದ ಪ್ರೀತಿ, ಪ್ರೇಮ ಭಾವನೆಯನ್ನು ಅವನ ಮೇಲೆಯೂ ಸಹ ವ್ಯಕ್ತಪಡಿಸಿದರು. ಅಂದರೆ ಆ ಗೋಪಿಕಾ ಸ್ತ್ರೀಯರಿಗೆಲ್ಲ ಶ್ರೀಕೃಷ್ಣನ ಪರಮಾತ್ಮ ಅವನೊಂದಿಗೆ ಇದ್ದಾಗಲೂ ಅವನದೇ ಚಿಂತೆ ಮತ್ತು ಅವನನ್ನು ಬಿಟ್ಟು ಹೋದಾಗಲೂ ಅವನದೇ ಚಿಂತೆ ಆಗಿತ್ತು. ಪ್ರತಿ ಕ್ಷಣ ಸಂದರ್ಭದಲ್ಲಿ ಶ್ರೀಕೃಷ್ಣ ಸ್ಮರಣೆ ಮಾಡುತ್ತಾ ಗೋಪಿಕಾ ಸ್ತ್ರೀಯರು ದೈನಂದಿನ ಜೀವನವನ್ನು ನಡೆಸುತ್ತಿದ್ದರು.